ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೆ ಜೈ. ನಮ್ಮ Sai ಕುಟುಂಬದ ಎಲ್ಲಾ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರಂದ್ರೆ, ಮಗು, ಈ ಗುರುವಾರ ಸಾಯಿಯ ಬೆಳಕು ನಿನ್ನ ಪೂಜೆಗೆ ಮೆಚ್ಚಿ ಅದೃಷ್ಟವಾದಂತ ಶುಭವಾರ್ತೆ ಈಗ ತಂದಿದ್ದಾರೆ, ಸ್ವೀಕರಿಸು, ಅದಕ್ಕೆ ಸಾಕ್ಷಿ ಈ ಉತ್ತರ ಅಂತ ಹೇಳ್ಬಿಟ್ಟು ಸಾಯಿಯಪ್ಪ ಒಂದು ಸಂದೇಶವನ್ನು ತಂದಿದ್ದಾರೆ. ಈ ಉತ್ತರನ ಯಾರು ಸ್ವೀಕರಿಸುತ್ತಾರೋ ಇವತ್ತಿನ ದಿನ ಈ ಗುರುವಾರ ನಮ್ಮ ಮನೆಯಲ್ಲಿ ನಾವು ಏನ್ ಪೂಜೆ ಮಾಡಿರ್ತೀವೋ ಆ ಪೂಜೆಗೆ ಮೆಚ್ಚಿ ಸಾಯಿಯಪ್ಪ ಕೊಡ್ತಿರೋ ಅಂತ ಬಹುಮಾನ ಇದು. ತಪ್ಪದೆ ಎಲ್ಲರೂ ಕೂಡ ಸ್ವೀಕರಿಸಬೇಕು. ಈ ಶುಭವಾರ್ತೆ ಯಾರ ಮನೆಯಲ್ಲಿ ಬೇಕು ಅಂತ ಕಾಯ್ತಾ ಕೂತಿರ್ತಾರೋ ಅವರ ಜೀವನದಲ್ಲಿ ಖಂಡಿತ ಸಾಯಿಯಪ್ಪ ಬೆಳಕು ತಂದಿದ್ದಾರೆ. ಮತ್ತೆ ಈಗ ಸಾಯಿಯಪ್ಪ ಏನು ಹೇಳ್ಬೇಕು ಅಂತ ಬಂದಿದ್ದಾರೋ ಮೊದಲು ಕೇಳೋಣ. ಮಗು, ನಿನ್ನ ಮನೆಗೆ ನಾನು ಇವತ್ತು ಬಂದಿದ್ದೀನಿ, ಆದ್ರೆ ನೀನು ನನ್ನನ್ನು ನೋಡಿದ್ದೀಯಾ? ನನಗೋಸ್ಕರ ಎಷ್ಟೊಂದು ದಿನಗಳಿಂದ ಕಾಯ್ತಾ ಇದ್ದೀಯಾ, ಆದ್ರೂ ಕೂಡ ಈ ಸಾಯಿಯಪ್ಪ ಆಶೀರ್ವಾದ ಸಿಕ್ಕಿಲ್ಲ ಅಂತ ಚಿಂತೆ ಮಾಡ್ತಾ ಇದೀಯ. ಮಗು, ಈ ಗುರುವಾರ ನಿನಗೋಸ್ಕರ ನಾನು ತುಂಬಾ ದೂರದಿಂದ ಬಂದಿದ್ದೀನಿ. ನನ್ನ Sai ಬಂದಿದ್ದಾರೆ ಅಂತ ನೀನು ಗುರ್ತಿಸಿಲ್ಲ. ಮಗು, ಈ ಶುಭವಾರ್ತೆ ಒಮ್ಮೆ ಕೇಳಿ ನೋಡಿ, ನಿನಗೆ ಎಷ್ಟು ಖುಷಿ ಆಗುತ್ತೆ ಅಂತ ನನಗೆ ಗೊತ್ತು. ಈ ಸಂಜೆ ಸಮಯದಲ್ಲಿ ಕೂಡ ಈ Sai ಆರಾಧನೆ ಮಾಡುತ್ತಾ ನಿನ್ನ ಮನಸ್ಸಿನಲ್ಲಿ ಇರುವಂತ ನೋವನ್ನ ಹೇಳುತ್ತಾ ನನ್ನ ಮಗು ಕಣ್ಣಲ್ಲಿ ನೀರಿಟ್ಟು ಕೂತಿದ್ದಾರೆ. ಈ ಪರೀಕ್ಷೆ ಇನ್ನು ಎಷ್ಟು ದಿನಗಳು ಅಂತ ಚಿಂತೆ ಮಾಡುತ್ತಾ ಕೂತಿದ್ದಾರೆ. ಈ ಗುರುವಾರ ನಿನ್ನ Sai ನಿನಗೆ ಬೆಳಕು ತರ್ತಾ ಇದ್ದಾರೆ. ಇವತ್ತು ನೀನೇನ್ ಪೂಜೆ ಮಾಡಿದೀಯೋ, ನಿನ್ನ ಮನಸ್ಸಿನಲ್ಲಿ ಏನ್ ನೋವಿದೆಯೋ ಅದನ್ನು ಈ ಗುರುವಾರ ದಿನ ನೀನು ಪೂಜೆ ಮಾಡುವಾಗ ಈ Sai ಮುಂದೆ ಬೇಡ್ಕೊಂಡು ನಿನಗಿರುವ ಕಷ್ಟಗಳೆಲ್ಲ ಮರೆತು ಸಾಯಿಯಪ್ಪಗೆ ತುಂಬಾ ಸಂತೋಷವಾಗಿ ಪೂಜೆ ಮಾಡಿದೀಯ. ಮಗು, ಅದು ನಿನ್ನಗಿರುವಂತ ಶ್ರದ್ಧೆ, ಭಕ್ತಿ, ಈ Sai ಮೇಲೆ ಇರುವಂತ ವಿಶ್ವಾಸ, ನಿಜವಾಗ್ಲೂ ಅದನ್ನ ಯಾವಾಗ್ಲೂ ನೀನು ಕಳ್ಕೋಬೇಡ. ನಿನಗೆ ಇರುವಂತ ಕಷ್ಟ ಇವತ್ತು ನನ್ನ ಮುಂದೆ ಹೇಳ್ಕೊಂಡಿದೀಯ, ಇನ್ಮೇಲೆ ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಯಾಕಂದ್ರೆ ಇನ್ಮೇಲೆ ನಿಮ್ಮ ಮನೆಯಲ್ಲಿ ಯಾವಾಗ್ಲೂ ಸಂತೋಷನೇ ನೋಡುತ್ತೀಯ. ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಆರೋಗ್ಯವಾಗಿ ಇದ್ದು ನಿಮಗಿರುವಂತ ಆರ್ಥಿಕ ಸಮಸ್ಯೆಗಳು ದೂರ ಆಗಿ ಖುಷಿಯಾಗಿ ಇರ್ತೀರಾ. ಮಗು, ಇವತ್ತು ನೈವೇದ್ಯಕ್ಕಾಗಿ ನನಗೆ ಇಷ್ಟವಾದಂತ ಪದಾರ್ಥವನ್ನು ಇಟ್ಟಿದೀಯ. ನಾನು ಅದನ್ನ ತಿಂದಿದ್ದೀನಿ, ಹೊಟ್ಟೆ ತುಂಬಾ ತಿಂದಿದ್ದೀನಿ. ಈ ಗುರುವಾರ ದಿನ ನನ್ನ ಮಕ್ಕಳ ಮನೆಗೆ ಖಂಡಿತ ನಾನು ಹೋಗಿ ಅವರು ಕೊಟ್ಟಿರುವಂಥ ನೈವೇದ್ಯವನ್ನು ತಪ್ಪದೆ ಸ್ವೀಕರಿಸುತ್ತೀನಿ. ಅವರು ಏನೇ ಕಷ್ಟಗಳು ಹೇಳ್ಕೊಂಡ್ರು, ಅವರು ಏನೇ ಸಂತೋಷವನ್ನು ಹೇಳ್ಕೊಂಡ್ರು ನಾನು ತಪ್ಪದೆ ಅದನ್ನ ಕೇಳುತ್ತೀನಿ. ನಂತರ ನಿಮಗಿರೋ ಅಂಥ ಕಷ್ಟಗಳು ಯಾವ ರೀತಿ ಅದನ್ನ ದೂರ ಮಾಡಬೇಕು ಅಂತ ಒಮ್ಮೆ ಯೋಚನೆ ಮಾಡಿ ಅದನ್ನು ಯಾವ ರೀತಿ ನಿಮ್ಮಿಂದ ದೂರ ಆಗಬೇಕು ಅಂತ ನಾನು ಒಂದು ಪ್ರಯತ್ನ ಮಾಡ್ತೀನಿ. ನನ್ನ ಗುರು ಮುಂದೆ ನಾನು ಹೇಳ್ಕೊಂತೀನಿ, ನಿಮ್ಗೆ ದಾರಿ ಕೊಡಿ ಅಂತ. ನನ್ನ ಗುರು ತಪ್ಪದೇ ದಾರಿ ಕೊಡ್ತಾರೆ. ನನಗೂ ಅಷ್ಟು ನಂಬಿಕೆ ಇದೆ. ನಾನು ನನ್ನ ಗುರು ಮೇಲೆ ಅಷ್ಟು ನಂಬಿಕೆ ಇಟ್ಕೊಂಡಿದ್ದೀನಿ. ಮಗು, ನೀನು ನಿನ್ನ ಗುರು ಮೇಲೆ ಅಷ್ಟೇ ನಂಬಿಕೆ ಇಟ್ಕೋಬೇಕು. ಆಗ ನೀನೇನೇ ಕೆಲಸ ಮಾಡಿದ್ರು ಅದರಲ್ಲಿ ನಿನಗೆ ಸಕ್ಸಸ್ ಸಿಗುತ್ತೆ. ಮಗು, ಇವತ್ತು ನನ್ನ ಮನೆಯಲ್ಲಿ ಒಂದು ನೋವಿದೆ, ಆ ನೋವು ದೂರ ಆಗಬೇಕು Sai. ತಂದೆ, ಮೊದಲು ನನಗೆ ಆರೋಗ್ಯ ಕೊಡಪ್ಪ. ಈ ಆರೋಗ್ಯ ಇದ್ರೆ ನನ್ನ ಮನೆಯಲ್ಲಿ ಇರುವಂತ ನೋವು ಖಂಡಿತ ನಾನು ದೂರ ಮಾಡ್ಕೊಂತೀನಿ. ನನಗೆ ಅಷ್ಟು ಶಕ್ತಿ ಇದೆ, ನನ್ನಲ್ಲಿ ಆತ್ಮವಿಶ್ವಾಸ ಇದೆ, ಶ್ರದ್ಧಾ ಸಬೂರಿ ಇದೆ, ನನಗೆ Sai ಜೊತೆ ಇದ್ದಾರೆ. ನಾನು ಯಾವಾಗ್ಲೂ ಚಿಂತೆ ಮಾಡಲ್ಲ. ನನ್ನ ಮನಸ್ಸಿಗೆ ಏನ್ ಅನಿಸುತ್ತೋ ಅದನ್ನ ನಾನು ಆತ್ಮವಿಶ್ವಾಸದಿಂದ ಖಂಡಿತ ಮಾಡುತ್ತೀನಿ. ನಾನು ಬೇರೆಯವ್ರ ಬಗ್ಗೆ ಯೋಚನೆ ಜಾಸ್ತಿ ಮಾಡಲ್ಲ. ಮೊದಲು ನಾನು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು, ನಮ್ಮ ಮನೆಯಲ್ಲಿ ಎಲ್ಲರನ್ನೂ ನಾನು ಚೆನ್ನಾಗಿ ನೋಡ್ಕೋಬೇಕು. ನಾನು ಯಾವಾಗ್ಲೂ Sai ಸೂಚನೆಗಳು ಆಚರಿಸುತ್ತೀನಿ. Sai ಸಂದೇಶವನ್ನು ಪೂರ್ತಿಯಾಗಿ ತಿಳಿದು ನಂತರ ಅದನ್ನ ನಮ್ಮ ಜೀವನಕ್ಕೆ ಆಚರಿಸುತ್ತೀನಿ. ಅದಕ್ಕೆ ನಾನು ಏನೇ ಕಷ್ಟ ಬಂದ್ರೂ ತಾಳ್ಮೆದಿಂದ ಅನುಭವಿಸುತ್ತೀನಿ ಅಂತ ನಂಬಿಕೆ ಇರೋರು ಖಂಡಿತ ಸಕ್ಸಸ್ನ ನೋಡ್ತಾರೆ. ಇವತ್ತು ಏನೋ ಕಷ್ಟ ಬಂದಿದೆ ಅಂತ ಹೇಳ್ಬಿಟ್ಟು ಅದನ್ನೇ ಪದೇ ಪದೇ ನಾವು Sai ಮುಂದೆ ಬೇಡ್ಕೊಂಡ್ರು ಪ್ರಯೋಜನ ಇರಲ್ಲ. ಅದಕ್ಕೆ ತಕ್ಕಂಗೆ ನಾವು ಪರಿಷ್ಕಾರ ಅನ್ನೋದು ಹುಡ್ಕೋಬೇಕು. ಇವಾಗ ನಮ್ಗೊಂದು ಕಷ್ಟ ಬಂದಾಗ ಅದು ಯಾವ ರೀತಿ ಅನುಭವಿಸಬೇಕು, ಎಷ್ಟು ದಿನಗಳು ಇರುತ್ತೆ, ಈ ಕಷ್ಟಗಳು ನಾರ್ಮಲ್ ಆಗಿ ಎಲ್ಲರ ಜೀವನದಲ್ಲೂ ಇರುತ್ತಾ ಅಥವಾ ನನಗೆ ಮಾತ್ರ ಈ ಕಷ್ಟ ಬಂದಿದೆಯಾ? ಒಮ್ಮೆ ಯೋಚನೆ ಮಾಡಿ. ನಿನಗೆ ಬಂದಿರೋ ಅಂತ ಕಷ್ಟ ಏನು? Sai ಮುಂದೆ ಬೇಡ್ಕೊಂಡ್ರೆ ಸಾಯಿಯಪ್ಪ ಒಂದು ಪರಿಷ್ಕಾರವನ್ನು ಕೊಡ್ತಾರೆ. ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು, ಆ ದೇವ್ರ ಮೇಲೆ ಕೂಡ ನಮಗೆ ನಂಬಿಕೆ ಇರಬೇಕು. ನಮ್ಮ ಜೀವನದಲ್ಲಿ ನಾವು ಯಾರನ್ನ ಇಷ್ಟಪಟ್ಟು ಪ್ರತಿನಿತ್ಯ ಬೆಳಿಗ್ಗಿನ ಜಾವ, ಸಂಜೆ ಸಮಯದಲ್ಲಿ, ಮನೆಯಲ್ಲಿ ಮಲಗುವ ಮುನ್ನ ಎಲ್ಲಾ ಸಮಯದಲ್ಲೂ ನಾವು ಯಾವ ದೇವ್ರನ್ನ ಬೇಡ್ಕೊಂತೀವೋ ಆ ದೇವ್ರು ಖಂಡಿತ ನಮ್ಮ ಜೊತೆ ಇರ್ತಾರೆ. ಪೂರ್ತಿ ವಿಶ್ವಾಸ, ನಂಬಿಕೆ, ಭಕ್ತಿ ಇರೋರಿಗೆ ಇದು ಏನು ಕಷ್ಟ ಅಲ್ಲ. ಇರೋ ಕಷ್ಟಗಳು ಮಾಮೂಲಿ ಅಂತ ಅದನ್ನ ಅನುಭವಿಸುತ್ತಾರೆ, ಪ್ರೀತಿಯಿಂದ ಅನುಭವಿಸುತ್ತಾರೆ. ಇವಾಗ ನಮ್ಮ ಜೀವನಕ್ಕೆ ಏನಾದ್ರೂ ದೊಡ್ಡ ಸಂಕಟ ಬಂದ್ರೆ ದೊಡ್ಡ ಕಷ್ಟ ಅಂದ್ರೆ ಇನ್ನು ಇದಕ್ಕಿಂತ ಹೆಚ್ಚಾಗಿರುವಂತ ಕಷ್ಟಗಳು ಬರ್ತಾ ಇರ್ಬೋದು. ಅದಕ್ಕಾಗಿ ಭಗವಂತ ನಮ್ಗೆ ಇಷ್ಟು ಚಿಕ್ಕ ಕಷ್ಟಗಳು ಕೊಟ್ಟು ಅದನ್ನ ದೂರ ಮಾಡ್ತಾ ಇದ್ದಾರೇನೋ, ಯಾಕೆ ನಾವು ಆ ರೀತಿ ಯೋಚನೆ ಮಾಡಬಾರದು? ನಾವು ಎಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಅಷ್ಟು ಪಾಸಿಟಿವ್ ಎನರ್ಜಿ ನಮ್ಮ ಸುತ್ತೂ ಇರುತ್ತೆ. ನಾವೆಷ್ಟು ನೆಗೆಟಿವ್ನ ಸ್ವೀಕರಿಸುತ್ತೀವೋ ಅಷ್ಟು ಬೇಗ ನಮ್ಗೆ ಅದು ಅಟ್ರಾಕ್ಟ್ ಆಗಿ ನಮ್ಮ ಸುತ್ತು ನೆಗೆಟಿವ್ ಎನರ್ಜಿ ಅನ್ನೋದು ಸ್ಪ್ರೆಡ್ ಮಾಡುತ್ತೆ. ನಾವು ಥಿಂಕ್ ಮಾಡೋ ಮೇಲೆ ಕೂಡ ಇರುತ್ತೆ. ನಮ್ಮ ಸುತ್ತೂ ಇರುವಂತ ಜನಗಳು ಕೂಡ ಅದೇ ರೀತಿಯಲ್ಲಿ ಯೋಚನೆ ಮಾಡಿ ನಮಗೂ ಕೂಡ ನೆಗೆಟಿವ್ ಅನ್ನೋದು ನಮ್ಮ ಮೈಂಡ್ಗೆ ತುಂಬಿಸ್ಬಿಟ್ಟು ಅದನ್ನ ಹಾಳು ಮಾಡ್ತಾರೆ. ಜಾಸ್ತಿ ಯಾರನ್ನು ಹಚ್ಕೋಬಾರ್ದು. ಎಷ್ಟು ಹಚ್ಕೊಂಡ್ರೆ ಅಷ್ಟು ನೋವುಗಳು ನಮ್ಗೆ ಸುತ್ತೂ ಇರುತ್ತೆ. ಆದಷ್ಟು ದೈವನಾಮ ಸ್ಮರಣೆ ಮಾಡುತ್ತಾ ಇರಬೇಕು. ನೀವೆಷ್ಟು ದೈವಾರಾಧನೆ ಮಾಡ್ತೀರೋ ಅಷ್ಟು ಪಾಸಿಟಿವ್ ಅನ್ನೋದು ನಿಮ್ಮ ಸುತ್ತೂ ಸ್ಪ್ರೆಡ್ ಆಗುತ್ತೆ. ಈಗ ನಾವು ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತೀವಿ ಹೇಳಿ? ನಮ್ಗೆ ಏನಾದ್ರೂ ತೊಂದರೆಗಳಿದ್ರೆ ಭಗವಂತ ಮುಂದೆ ಬೇಡ್ಕೊಂತೀವಿ. ಇನ್ನು ನಮ್ಮ ಕಷ್ಟಗಳೆಲ್ಲ ಕೂಡ ಹೇಳ್ಕೊಂಡು ಆದಷ್ಟು ನೆಮ್ಮದಿ ಕೊಡಪ್ಪ ಜೀವನಕ್ಕೆ ಅಂತ ಹೇಳ್ಕೊಂತೀವಿ, ಶಾಂತವಾಗಿರ್ಬೇಕು ಅಂತ. ಅಟ್ಲೀಸ್ಟ್ ನಮ್ಗಿರುವಂಥ ಕಷ್ಟಗಳೆಲ್ಲ ಮರೆತು ನಾವು ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಕುತ್ಕೊಂಡು ದೇವ್ರನ್ನ ನೋಡಿದ್ರೆ ಎಲ್ಲ ಮರ್ತೋಗ್ತೀವಿ, ಶಾಂತವಾಗಿರ್ತೀವಿ. ಇದಕ್ಕಿಂತ ಇನ್ನೇನ್ ಬೇಕು ಜೀವನಕ್ಕೆ ಅನ್ನೋ ಸ್ಥಿತಿಗೆ ನಾವು ಹೋಗ್ತೀವಿ. ಅಷ್ಟು ಖುಷಿ ನಿಮ್ಮ ಮನಸ್ಸಿಗೆ, ಅಷ್ಟು ಖುಷಿ ಆಗುತ್ತೆ, ಸಂತೋಷವಾಗಿರ್ತೀರ ಅಲ್ಲಿ. ಎಷ್ಟೊಂದು ಟೈಮ್ ನೀವು ಸ್ಪೆಂಡ್ ಮಾಡಿದ್ರು ಕೂಡ ನಾವ್ ಅಲ್ಲೇ ಇರ್ಬೇಕು ಅಂತ ಅನ್ಸುತ್ತೆ. ಅಷ್ಟು ಪವರು ಎಲ್ಲಿರುತ್ತೆ ಅಂದ್ರೆ ದೇವಸ್ಥಾನದಲ್ಲಿ ಮಾತ್ರ ಇರುತ್ತೆ. ಏನಕ್ಕೆ ಅಂದ್ರೆ ಆ ಪವರ್, ಪಾಸಿಟಿವ್ ಎನರ್ಜಿ ಅನ್ನೋದು ಅಲ್ಲಿ ಮಾತ್ರ ಸಿಗುತ್ತೆ, ಇನ್ನೆಲ್ಲೂ ಸಿಗಲ್ಲ. ಅದಕ್ಕೆ ಎಲ್ಲರೂ ಕೂಡ ಅವರ ಕಷ್ಟಗಳನ್ನ, ಅವರ ಸಂತೋಷವ ಕಾಲನ, ಈಗ ಕೊಟ್ಟಿರುವಂತ ಸಂತೋಷ ಕಾಲ ನಮ್ಮ ಜೀವನಕ್ಕೆ ಇದಕ್ಕಿಂತ ಹೆಚ್ಚಾಗಿ ಏನೂ ಬೇಡ ಅಂತ ಬೇಡ್ಕೊಳ್ಳಕ್ಕೆ ಹೋಗ್ತಾರೆ ಕೆಲವೊಬ್ರು. ಕೆಲವೊಬ್ರು ಅವ್ರ ಕಷ್ಟಗಳನ್ನೇ ಹೇಳ್ಕೊಳ್ಳಕ್ಕೆ ಹೋಗ್ತಾರೆ. ಕೆಲವೊಬ್ರು ಅಟ್ಲೀಸ್ಟ್ ಇರೋದೆಲ್ಲ ಮರ್ತೋಗ್ಬಿಟ್ಟು ಅಲ್ಲಿ ಸಂತೋಷವಾಗಿರೋಣ ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಈ ರೀತಿ ನಮ್ಮ ಜೀವನದಲ್ಲಿ ಏನೇನ್ ತೊಂದರೆಗಳು ನಡೀತಾ ಇದೆಯೋ ಈಗ ಅದೆಲ್ಲ ಕೂಡ ಪೂರ್ತಿಯಾಗಿ ಮರೆತು ಸಂತೋಷವಾಗಿ ಇರೋಣ ಅಂತ ಹೋಗ್ತಾರೆ. ಮಗು, ನಿನ್ನ ಜೀವನದಲ್ಲಿ ಸಂತೋಷವ ಕಾಲ ಬರ್ತಾ ಇದೆ, ಆರಂಭವಾಗ್ತಾ ಇದೆ. ನೀನೇನು ಹೆದರ್ಕೋಬೇಡ. ಈಗಿರೋ ಕಷ್ಟ ಅದೇನು ತುಂಬಾ ದಿನಗಳು ನಿನ್ನ ಮುಂದೆ ಇರಲ್ಲ, ಶಾಶ್ವತವೇನಲ್ಲ. ಅದು ಕೇವಲ ತಾತ್ಕಾಲಿಕವಾಗಿ ನಿನ್ನ ಮುಂದೆ ನಿನಗೆ ನೋವನ್ನು ಕೊಡ್ತಾ ಇದೆ. ನೀನ್ ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಈ ಗುರುವಾರ ನಿನಗೆ ಒಳ್ಳೆಯ ಸುದ್ದಿ ಹೇಳುತ್ತಿದ್ದೀನಿ. ಅದೃಷ್ಟವಾದಂಥ ಶುಭವಾರ್ತೆ ಇದು. ಇದನ್ನ ಸ್ವೀಕರಿಸಿದ ನಂತರ ನಿನ್ನ ಜೀವನದಲ್ಲಿ ಬದಲಾವಣೆ ನೋಡುತ್ತೀಯಾ ಮಗು. ಇವತ್ತು ನೀನು ಮಾಡಿರುವಂತ ಪೂಜೆ ನನಗೆ ತುಂಬಾ ಖುಷಿ ಆಯ್ತು. ನೈವೇದ್ಯ ಕೂಡ ತುಂಬಾ ಚೆನ್ನಾಗಿದೆ. ಇವತ್ತು ನಾನು ಹೊಟ್ಟೆ ತುಂಬಾ ಸ್ವೀಕರಿಸಿದ್ದೀನಿ. ನೀನೇನು ಅದರ ಬಗ್ಗೆ ಯೋಚನೆ ಮಾಡಬೇಡ. ಸಾಯಿಯಪ್ಪ ಸದಾ ನಿಮ್ಮ ಜೊತೆ ಇರ್ತಾರೆ. ಇವತ್ತು ನಾನು ಕೊಟ್ಟಿರುವಂತ ಉತ್ತರ ನಿಮ್ಮ ಜೀವನಕ್ಕೆ ಬೆಳಕು ತರುತ್ತೆ. ಇದು ನೇರವಾಗಿ Shirdi ದಿಂದ ಬಂದಿರುವಂತ ಉತ್ತರ. ತಪ್ಪದೇ ನೀನು ಸ್ವೀಕರಿಸಲೇಬೇಕು ಅಂತ ಹೇಳ್ಬಿಟ್ಟು ಸಾಯಿಯಪ್ಪ ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ಹೇಳಿದ್ದಾರೆ. ನಾವೇನಾದ್ರೂ ಹೆಚ್ಚು ಕಡಿಮೆ ತಪ್ಪುಗಳು ಮಾಡ್ತಾ ಇದ್ರೆ ಅದನ್ನ baba ಅಪ್ಪ ಇವತ್ತು ಒಳ್ಳೆಯ ಸಂದೇಶ ರೂಪದಲ್ಲಿ ನಮ್ಗೆ ಹೇಳಿದ್ದಾರೆ. ಇದನ್ನು ಪ್ರತಿ ಒಬ್ಬರೂ ಕೂಡ ಆಚರಿಸಬೇಕು ಅವರ ಜೀವನದಲ್ಲಿ. ತಪ್ಪುಗಳು ಎಲ್ಲರೂ ಮಾಡ್ತಾರೆ, ಆದ್ರೆ ಕೆಲವೊಬ್ರು ಬೇಕಂತ ತಪ್ಪು ಮಾಡಿದ್ರೆ ಅದು ಸಾಯಿಯಪ್ಪ ಖಂಡಿತ ಪರೀಕ್ಷೆ ಕೊಟ್ಟು ಅವರ ಜೀವನಕ್ಕೆ ಏನ್ ಶಿಕ್ಷೆ ಕೊಡ್ಬೇಕು ಅದನ್ನು ಕೊಟ್ಟೇ ಕೊಡ್ತಾರೆ. ಇವತ್ತು ಸಾಯಿಯಪ್ಪ ಕೊಟ್ಟಿರುವಂತ ಈ ಸಂದೇಶವನ್ನು ಇಷ್ಟ ಆಯ್ತು ಅಂದ್ರೆ ನಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇರುವಂತವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.